ಜೈ ಬಿಎಸ್ವೈ, ಜೈ Vijayendra.
ಹೈಕಮಾಂಡ್ ವಾರ್ನಿಂಗ್ ನಡುವೆ ಕೂಡ ಈಗಾಗಲೇ ಮತ್ತಷ್ಟು ಕೋಪಗೊಂಡಿರೋ ಬಿಜೆಪಿಯ ರೆಬೆಲ್ ಶಾಸಕ ಬಸನಗೌಡ ಪಾಟೀಲ್ Yatnal Mysore ಇಗೆ ಬಂದಿದ್ರು. ಚಾಮುಂಡೇಶ್ವರಿಯ ದರ್ಶನವನ್ನ ಪಡೆದು ವಾಪಸ್ಸಾಗಿದ್ದಾರೆ. ಬಿವೈ Vijayendra ವಿರುದ್ಧ ಯಾವಾಗಲೂ ಕಿಡಿಕಾರ್ತಾ ಇದ್ದ ಶಾಸಕ Yatnal ಚಾಮುಂಡಿ ಬೆಟ್ಟಕ್ಕೆ ಭೇಟಿ ಕೊಟ್ಟಿದ್ರು. Yatnal ಗೆ ಕೆಲವು ಸ್ಥಳೀಯ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಕೂಡ ಜೊತೆಯಾಗಿದ್ರು. ಇನ್ನು Yatnal ಅವರು ಚಾಮುಂಡಿ ತಾಯಿಯ ದರ್ಶನ ಮುಗಿಸಿ ವಾಪಸ್ಸಾಗುವ ವೇಳೆ ಬಿಎಸ್ವೈ, ಬಿವೈವಿ ಅಭಿಮಾನಿಗಳು ಜೈ ವಿಜಯೇಂದ್ರ, ಜೈ ಯಡಿಯೂರಪ್ಪ ಅಂತ ಘೋಷಣೆಗಳನ್ನು ಕೂಗಿದ್ರು. ಈ ವೇಳೆ ಒಂದು ರೀತಿ ತೀವ್ರ ಮುಜುಗರಕ್ಕೆ ಒಳಗಾಗಿ ಯಾವುದೇ ಪ್ರತಿಕ್ರಿಯೆಯನ್ನ ಕೊಡದೆ ಮೌನಕ್ಕೆ ಶರಣಾಗಿ ಅಲ್ಲಿಂದ Yatnal ಹೋಗಿದ್ದಾರೆ.
ಜೈ ಬಿಎಸ್ವೈ, ಜೈ Vijayendra.
ಗುರುವಾರ Yatnal ನೇತೃತ್ವದ ರೆಬೆಲ್ ಟೀಮ್ ಸಭೆ ಮಾಡಿದೆ. ಈ ಸಭೆಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರದ ಬಗ್ಗೆ ಒಂದಷ್ಟು ಚರ್ಚೆಗಳಾಗಿದೆ. ರಾಜ್ಯಾಧ್ಯಕ್ಷ ಸ್ಪರ್ಧೆಗೆ ಯಾರನ್ನ ಚುನಾವಣೆಗೆ ನಿಲ್ಲಿಸಬೇಕು ಅನ್ನೋ ವಿಚಾರವಾಗಿಯೂ ಕೂಡ ಒಮ್ಮತದ ಅಭಿಪ್ರಾಯಕ್ಕೆ ಬಂದಿದ್ದಾರೆ ಅಂತಾನು ಹೇಳಲಾಗ್ತಾ ಇದೆ. ಈ ಬೆಳವಣಿಗೆಗಳ ಮಧ್ಯೆ ಚಾಮುಂಡಿ ಬೆಟ್ಟದಲ್ಲಿ Yatnal ಮುಂದೆಯೇ ಜೈ ವಿಜಯೇಂದ್ರ ಅಂತ ಘೋಷಣೆ ಕೂಗಿದ್ದು Yatnal ಅವರಿಗೆ ಒಂದಷ್ಟು ಮುಜುಗರ ಉಂಟು ಮಾಡಿದೆ.
ಜೈ ಬಿಎಸ್ವೈ, ಜೈ Vijayendra.
ಈಗ ಬರ್ತಾನೆ, ಈಗ ಬರ್ತಾನೆ.